ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಸನಿಗೆ ಮೂಡ ಹಗರಣ ಅಲ್ಲ ಸರ್ಕಾರ ಏನ್ ಇವತ್ತು ನಡೀತಕ್ಕಂಥ ಧೋರಣೆ ಸರ್ಕಾರ ಇವತ್ತು ಮಾಡ್ತಕ್ಕಂಥ ಮೋಸ ಸರ್ಕಾರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇವತ್ತು ಹೊಡಿತಕ್ಕಂಥ ದುಡ್ಡು ಸ್ಕೀಮು ಇದರೆಲ್ಲ ಗೆಳಲಿಕ್ಕೆ ಆಚೆ ತೆಗಿಲಿಕ್ಕೆ ಇವತ್ತಿನ ಸದನದಲ್ಲಿ ನಾವು ಮೂಡ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ವಿ ಮಾನ್ಯ ನಮ್ಮ ಸಭಾಧ್ಯಕ್ಷದಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿಲ್ಲ ನಾನು ಸಹ ಏರಿ ನನ್ನ ಪಕ್ಷದ ಎಲ್ಲ ಸದಸ್ಯ ನೈಟು ಅಹೋರಾತ್ರಿ ಮಲಗುವ ಮುಖಾಂತರವಾಗಿ ಸರ್ಕಾರಕ್ಕೆ ಮುಜುಗರ ನಾವೇನ್ ತಂದಿದ್ವಿ ಅವತ್ತು ಬೆಳಗ್ಗೆ ಕೂಡ ನಾನು ಸ್ಟೇಟ್ಮೆಂಟ್ ಮೀಡಿಯಾದಲ್ಲಿ ಮಾತಾಡಿದ್ದೀನಿ ಸರ್ ಸೊ ಮುಂದಿನ ದಿವಸದಲ್ಲಿ ನಮ್ಮ ಪಕ್ಷ ಮತ್ತು ಬಿಜೆಪಿ ಸಹ ಒತ್ತುಗೂಡಿ ಸರ್ಕಾರಕ್ಕೆ ಏನ್ ಇವತ್ತು ಏನ್ ಮಾಡ್ಬೇಕು ಸರ್ಕಾರಕ್ಕೆ ಅನ್ನೋದನ್ನ ನಾವು ನಿನ್ನೆ ಮಾತಾಡ್ಕೊಂಡಿದ್ವಿ ಸರ್ ಸೊ ಮೂರನೇ ತಾರೀಕು ಶನಿವಾರ ಕೆಂಗೇರಿಯಿಂದ ಹಿಡಿದು ಅಪ್ ಟು ಏಳು ದಿವಸಗಳ ಕಾಲ ಏನ್ ನಡಿಗೆಯನ್ನ ನಾವು ಇಟ್ಕೊಂಡಿದ್ವಿ ಏನು ಮೂಡ ಹಗರಣ ನಡೆ ನಡಿಗೆ ಇಟ್ಕೊಂಡಿದ್ವಿ ಖಂಡಿತವಾಗ್ಲೂ ಸಹಸ್ರಾರು ಸಂಖ್ಯೆಯಲ್ಲಿ ಕೂಡ ಇದನ್ನ ಭಾಗವಹಿಸ್ತಾ ಇದ್ದಾರೆ ಸರ್ ಈಗಾಗಲೇ ನಿನ್ನೆ ಅಧಿಕಾರಿ ಒಬ್ಬ ಸತ್ಯನಾರಾಯಣ ಒಬ್ರು ಏನು ಅರೆಸ್ಟ್ ಆಗಿ ಸಿಕ್ಕಿದ್ದಾರೆ ಸರ್ ಅವ್ರ ಹೈದರಾಬಾದ್ ಪ್ಲಾಟ್ ಅಲ್ಲಿ ಎರಡು ಪ್ಲಾಟ್ ಹೊಸ ಪ್ಲಾಟ್ಗಳು ಹತ್ತು ಕೋಟಿ ಹೊಸ ಹತ್ತು ಕೋಟಿ ಅಮೌಂಟ್ ಮತ್ತು ಏಳು ಕೆ ಜಿ ಬಂಗಾರವನ್ನ ಏನ್ ಇವತ್ತು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ ಇದೊಂದು ಸಾಕ್ಷಿ ಸಾಕು ಸರ್ಕಾರ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅಂತ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅಮೌಂಟ್ ಅನ್ನ ಹದಿನಾಲ್ಕು ಸಾವಿರದ ಎಂಟುನೂರು ಕೋಟಿ ಇವತ್ತು ಒಬ್ಬ ಮೀಸಲಾ ಕ್ಷೇತ್ರದ ಒಬ್ಬ ಶಾಸಕನ ನಾನು ಸರ್ಕಾರಕ್ಕೆ ಕೇಳಕ್ ಬಿಡ್ತೀನಿ ಇದು ನಮ್ಮ ಹಕ್ಕು ನಮ್ಮ ದುಡ್ಡು ಅದಲ್ಲ ನೇರವಾಗಿ ನೀವು ಸರ್ಕಾರದಲ್ಲಿ ಬಳಸ್ಕೊಂತ ಇದ್ದಾರೆ ಈಗಲಾದ್ರೂ ಈ ಜನಾಂಗದವ್ರು ಎಚ್ಚೆತ್ಕೊಂಡು ಮುಂದಿನ ದಿವಸ ಯಾರು ಕೈ ಹಿಡಬೇಕು ಅನ್ನೋದನ್ನ ನಾವು ಇದು ಮಾಡ್ಬೇಕಾಗುತ್ತೆ ಇದು ಮೂರನೇ ತಾರೀಕು ನಮ್ಮ ಕುಮಾರಸ್ವಾಮಿ ಮತ್ತು ವಿಜೇಂದ್ರ ಮತ್ತು ನಾ ಒಂದು ದೆಲ್ಲಿಯ ನಾಯಕರ ಒಂದು ಮುಖಾಂತರ ಹೋಗಿ ಸಹಸ್ರಾರು ಸಂಖ್ಯೆಯಲ್ಲಿ ಕೂಡ ಈ ಇದರಲ್ಲಿ ಭಾಗವಹಿಸ್ತಾ ಸರ್ ನಾನು ಸಮಿತಿಯ ಕೂಡ ಸದಸ್ಯನಾಗಿದ್ದೀನಿ ಟೋಟಲ್ ಇಪ್ಪತ್ತು ಜನ ಸಮಿತಿ ಸದಸ್ಯರಾಗಿದ್ದಾರೆ ಸರ್ ಈ ಒಂದು ಕಾರ್ಯಕ್ರಮದ ಆ ಸಮಿತಿ ಸದಸ್ಯನಾಗಿ ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ನಾನು ಕೂಡ ಶನಿವಾರದಿಂದ ಏಳು ದಿವಸ ಕಾಲ ನಡಿಗೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ